ಹಾಂ ಹಾಂ
ಇಷ್ಟು ಲಾಭ ಆಗೈತೆ, ಹಿಂಗಾಗೈತೆ ಅಂತ ಎಣಿಸ್ತಾರೆ ಸರ್. ಅದರಿಂದ ಎಲ್ಲ ಒಳ್ಳೇದಾಗೈತೆ. ಆದರೆ ಅವ್ರು ಮಾಡಬೇಕಾದ ಕರ್ತವ್ಯ ಇಷ್ಟೇ. ವಯಸ್ಸಾದ 60 ಆಗಿರ್ತದೆ ನೋಡಿ, ಅವ್ರಿಗೂ ಫ್ರೀ ಮಾಡಿಕೊಟ್ರೆ ಮುಂದೆ ಸಿದ್ದರಾಮಯ್ಯ ಅವರು ಇಳಿಯೋಕ್ಕೆ ಚಾನ್ಸ್ ಇಲ್ಲ. ಯಾಕೆ ಹೇಳಿ? ಅವ್ರು ತಿಳ್ಕೊತಾರೆ, ಅಯ್ಯ ನಮಗೂ ಮಾಡಿಕೊಟ್ರು ಸಿದ್ದರಾಮಣ್ಣ, ಅದರಿಂದ ಅವ್ರಿಗೆ ಹಾಕಿ ಮಾಡುಮ ಎಲೆಕ್ಷನ್ನ, ಅವರು ಮುಂದೆ ಬರಲಿ ಬರದೆ ಹೋಗಲಿ, ಕಾಂಗ್ರೆಸ್ ಪಕ್ಷಕ್ಕೆ ಮಾಡುಮ ಅನ್ನೋ ಕೆಪಾಸಿಟಿ ಬರ್ತದೆ ಅವ್ರಿಗೆ.
ಬರುತ್ತೆ. ಇವಾಗ ಏನೇನೆಲ್ಲ ಮಾಡ್ತಾ ಇಲ್ಲ, ಅದರಿಂದ ಎಷ್ಟು ಇವಾಗ ಕೆಳಗೆ ಬರ್ತಾ ಇದೆ ಕಾಂಗ್ರೆಸ್, ಏನೇನು ವಿಷಯದಲ್ಲಿ ಅಂತ ಹೇಳ್ಬೋದು ಸರ್?
ಏನು ವಿಷಯದಿಲ್ಲ. ಈಗ ಹೆಂಗಸರಿಗೆ 2000 ರೂಪಾಯಿ ಕೊಡೋದು ಅದು ಪರವಾಗಿಲ್ಲ. ಈಗ 5 kg ಅಕ್ಕಿ ಸೇರಿಸಿ ಕೊಡ್ತಾ ಇರೋದು ಅದು ಪರವಾಗಿಲ್ಲ. ಬಸ್ ಫ್ರೀ ಮಾಡಿರೋದು ಅದು ಪರವಾಗಿಲ್ಲ. ಆಮೇಲೆ ತಿರ್ಗಾ
2000 ರೂಪಾಯಿ ತಿಂಗಳು ಕೊಡ್ತಾ ಇದ್ದಾರೆ.
ಕೊಡ್ತಾ ಇರೋದು ಎಲ್ಲ ಪರವಾಗಿಲ್ಲ ಸರ್.
ಹ್ಞೂ ಹ್ಞೂ
ಆದರೆ ಯಾವ ಕಾರಣಕ್ಕೂ ಸಿದ್ದರಾಮಣ್ಣ ಇಳಿಬಾರ್ದು, ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಮುಂದೆ. ಆದರೆ ಇದೊಂದು ಕಾರ್ಯ ಮಾಡಿಕೊಡ್ಬೇಕು. ಯಾಕೆನ್ನಿ 60 ವರ್ಷ ಆಗಿರೋರಿಗೆ ಫ್ರೀ ಮಾಡಿಕೊಳ್ಳಿ.
ಹ್ಞೂ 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 ಹ್ಞೂ
ಹಾಂ, ಇನ್ನೂ ಬೇಕಾದ್ರೆ ಹುಡುಗರು ಪಡುಗರು ಅವ್ರಿಗೆ ಬೇಕಾಗಿಲ್ಲ, ಅವ್ರಿಗೆ ಮಾಡೋದು ಬೇಡ, ಅವರು ಮಾಡಲಿ. ಅವರು ಈಗ ಹೆಂಗಸರು ವಯಸ್ಸಾದವರು ಮುದುಕಿರು ಎಲ್ಲ ದೇವಸ್ಥಾನ ಬೆಟ್ಟಗಳು ನೋಡ್ಕೊಂಡ್ರು, ಇವ್ರು ಎಲ್ಲಿಗೆ ಹೋಯ್ತಾರೆ ಸಾ? ವಯಸ್ಸಾದವರು ಎಲ್ಲಿಗೆ ಹೋಯ್ತಾರೆ ಹೇಳಿ? ಹಂಗೆ ಜೊತೆಯಲ್ಲಿ ಫ್ಯಾಮಿಲಿ ಸಹಿತ ಹೋಯ್ತಾರೆ. ಅದನ್ನು ಮಾಡಿಕೊಟ್ರೆ ಅದೊಂದೇ ಸರ್ ಕೇಳ್ಕೊಳ್ಳೋದು. ಇನ್ನು ಮುಂದೆ ನಮ್ಗೇನು ಬೇಕಿಲ್ಲ, ಸಿದ್ದರಾಮಯ್ಯ ಅವ್ರು ಇಳಿಬಾರ್ದು, ರಾಜಕೀಯದಿಂದ ಇಳಿಬಾರ್ದು. ಆದರೆ ಅದೊಂದು 60 ವರ್ಷ ಆದವ್ರಿಗೆ ಮಾಡಿಕೊಳ್ಳಿ ಸರ್. ಅದೊಂದು. ಇವಾಗ ಬಡವರು ಬಗ್ಗರಿಗೆ ಸಂಸಾರ ಹೆಚ್ಚಾಗಿ ಸೈಟು ಮನೆ ಪಾಠ ಇಲ್ಲದೇ ಪಾಪ ಬೀದಿಗೆ ಬರ್ತಾವ್ರೆ. ಒಂದು ಬಾಡಿಗೆ ಮನೆಯೂ ಸಿಗ್ತಾ ಇಲ್ಲ, ಕೊಡೋದಿಲ್ಲ ಬಾಡಿಗೆ ಮನೆಯೂ, ಬಾಡಿಗೆ ಕಟ್ತೀವಿ ಅಂದ್ರು. ಆದ್ದರಿಂದ ಒಂದು ಸ್ವಲ್ಪ ಸೈಟು ಪಾಟು ಜನಗಳಿಗೆ ಸೈಟು ಪಾಟು ಮಾಡಿಕೊಳ್ಳಿ ಸರ್. ಇಷ್ಟೇ ನಾವು ಕೇಳ್ಕೊಳ್ಳೋದು, ಇನ್ನೇನು ಇಲ್ಲ.
ಮಾಡಿಕೊಟ್ಟವ್ರಲ್ಲ ಜನರಿಗೆ ಈಗ.
ಎಲ್ಲಿ ಸಹ ಇಲ್ಲಿ ಕೊಳ್ಳೇಗಾಲದಲ್ಲೇ ಆಗಲಿ, ಹಾಂ ಕೊಳ್ಳೇಗಾಲದಲ್ಲೇ ಆಗಲಿ, ನರಸೀಪುರದಲ್ಲೇ ಆಗಲಿ, ಮಳವಳ್ಳಿಲೇ ಆಗಲಿ, ಎಲ್ಲಿ ಸರ್ ಮಾಡಿಕೊಟ್ಟಿದ್ದರು? ಇಲ್ಲ ಸರ್, ಸೈಟ್ಗಳು ಕೊಡಲಿಲ್ಲ. ಯಾಕೆ ನಾವು ಅಲ್ಲೇ ಕೊಳ್ಳೇಗಾಲದಲ್ಲಿದ್ದು ನಾವು ಕಾಂಗ್ರೆಸ್ ಪರವಾಗಿ ಹೋರಾಡಿ ಕಾಂಗ್ರೆಸ್ಸೇ ಗೆಲ್ಲಬೇಕು ಅಂತ ಅಂದ್ಬಿಟ್ಟು ಚಿಕ್ಕ ಹುಡುಗರಿಂದ ಹಿಡಿದು ಅಲ್ಲಾಡೋ ಮುದುಕರ ಗಂಟನೂ ಹೋಗೋರಿಗೆ ಕೈ ಮುಗ್ದು ಕೈ ಮುಗ್ದು ಎಲೆಕ್ಷನ್ ಮಾಡ್ತಿದ್ದೀವಿ. ಇಷ್ಟೆಲ್ಲ ಮಾಡಿಕೊಟ್ಟಿದ್ದು ಸರ್. ನಮಗೆ ಅಷ್ಟೊಂದು ಸೈಟು ಇಲ್ಲದೆ ಮನೆ ಮಠ ಇಲ್ದವ್ರಿಗೆ ಒಂದಿಷ್ಟು ಸೈಟು, ತಿರ್ಗಾ ಇವ್ರಿಗೆ 60 ಆದವ್ರಿಗೆ ಸ್ವಲ್ಪ ಇದು ಮಾಡಿಕೊಳ್ಳಿ ಸರ್ ಅಷ್ಟೇ, ಇನ್ನೇನು ಕೇಳ್ಕೊಳ್ಳಲ್ಲ. ಆದರೆ ಯಾವ ಕಾರಣಕ್ಕೂ ಸಿದ್ದರಾಮಣ್ಣ ಇಳಿಯೋದು ಬೇಕಾಗಿಲ್ಲ. ಮುಂದೆ ಇದು ಮಾಡಿಕೊಟ್ರೆ ಮುಂದೆ ನಾವು ಇಳಿಗಿಸೋದು ಇಲ್ಲ. ಯಾಕೆಂದರೆ ಈ ತಿರ್ಗಾ ನಾವು ಎಲೆಕ್ಷನ್ಗೆ ನಿಂತ್ಕೊಂಡು ಓಡಾಡ್ತೀವಿ ನೋಡಿ, ತಿರ್ಗಾ ಅದಕ್ಕೆ ಹಾಕಿ ಅದಕ್ಕೆ ಹಾಕಿ ಅಂತ ನಿಂತ್ಕೊಂಡು ಹಾಕಿಸ್ತೀವಿ, ಮಾಡಿಸ್ತೀವಿ ಸರ್ ಎಲೆಕ್ಷನ್ನ.
ಮಾಡಿಸ್ತೀವಿ, ಬಿಡಲ್ಲ.
ಸೊ ನಾವು ಪ್ರಜೆಯಾಗಿ ಈ ಥರ ಎಲ್ಲ ಸಪೋರ್ಟ್ ಮಾಡ್ತೀವಿ.
ಹಾಂ
ಸೊ ಇವಾಗ ನಾವೊಂದು ಯುವಕ, ನನಗೆ ಬಂದ್ಬಿಟ್ಟು ಒಳ್ಳೆ ಕೆಲಸ ಕಾರ್ಯಗಳು ಬೇಕಾಗಿರುತ್ತೆ, ಒಳ್ಳೆ ಕೆಲಸ ಜವಾಬ್ದಾರಿಗಳು, ನನ್ನ ಜವಾಬ್ದಾರಿಗಳಿಗೆ ನಾನು ನಿಭಾಯಿಸೋಕ್ಕೆ ಅಂದ್ಬಿಟ್ಟು ನನಗೆ ಒಳ್ಳೆ ಆದಾಯ ಬರಬೇಕಾಗಿರುತ್ತೆ.
ಹಾಂ ಹ್ಞೂ
ಆ ಥರ ನೋಡಿದಾಗ ನನಗೆ ಎಷ್ಟೋ ಕಡೆ ಅಷ್ಟಿಲ್ಲ. ಯಾಕೆಂದರೆ ಇವಾಗ ನೀವು ನಂಬ್ತಿರೋ ಇಲ್ವೋ, ಒಂದು ನಾರ್ಮಲಾಗಿ ಗಾರ್ಡನ್ ಕೆಲಸ ಮಾಡೋರು ಬಂದ್ಬಿಟ್ಟು ಒಂದು 12,000 ರೂಪಾಯಿ ದುಡಿತಾರೆ.
ಹಾಂ ಹೇಳಿ. ಹಾಂ ಹಾಂ ಹಾಂ
ನಾ ಡಿಗ್ರಿ ಮಾಡಿಬಿಟ್ಟು ಹೋದರೆ ಒಂದು 15,000 ರೂಪಾಯಿ ಕೊಡ್ತಾರೆ.
ಹಾಂ
ಏನು ವ್ಯತ್ಯಾಸ ಬಂತು ಗಾರ್ಡನರ್ಗೂ ಡಿಗ್ರಿ ಮಾಡಿದವನಿಗೆ?
ಏನು ವ್ಯತ್ಯಾಸ ಅಂದರೆ ಅದನ್ನು ನೀವು ಬುದ್ಧಿ ಉಪಯೋಗಿಸಬೇಕು. ಏನು ಗೊತ್ತಾ, ನಾವು ಇಷ್ಟು ಓದಿ ಮಾಡಿ ನಮ್ಗೆ ಈ ಕೆಲಸ ಸಿಕ್ಕೈತಲ್ಲ, ಯಾರ ರಾಜಕಾರಣಿ ವ್ಯಕ್ತಿಗಳನ್ನ ಹಿಡಿದು ನಮಗೆ ಕೆಲಸಕ್ಕೆ ದಾರಿ ಮಾಡಿಕೊಡಿ.
ಹ್ಞೂ ಸರಿ, ನಾವೊಬ್ಬ ಆ ಥರ ಯೋಚನೆ ಮಾಡ್ಬೋದು, ಇನ್ನೂ ಒಂದು 100 ಜನ ಇರ್ತಾರಲ್ಲ ಅದಕ್ಕೆ.
ನೀವು ಒಬ್ಬ ಮಾಡಿದ್ರೆ ಅಂದರೆ ಕೇಳಿ, ನೀವು ಒಬ್ಬ ಅಂದರೆ ನಿಮ್ಮ ಜೊತೇಲಿ ಲಾಸ್ಟ್ ಪಕ್ಷ 10 ಜನನಾರು ಸೇರಬೇಕು ಸರ್.
ಹಾಂ ಹಾಂ ಹಾಂ
10 ಜನನಾರು ಹೋಗಿ ರಾಜಕಾರಣಿ ವ್ಯಕ್ತಿನ ಹಿಡಿಬೇಕು, ಮಾಡಿಸ್ಕೋಬೇಕು ಕೆಲಸನ ನೀವು. ಅದು ಬಿಟ್ಬಿಟ್ಟು ನಮಗೆ ಸಂಬಳ ಗೀಟಲ್ಲ ಮಾಡಲ್ಲ ಅಂತ ನಮ್ಮಂಥ ಸಾಮಾನ್ಯ ಇದ್ದವ್ರ ಹತ್ರ ಕೇಳಿದ್ರೆ ನಮ್ಮ ಬುದ್ಧಿಲಿ ಮೈಂಡಲ್ಲಿ ಬಂದದನ್ನ ಇಷ್ಟು ಹೇಳ್ಕೊಡ್ತೀವಿ ಸರ್.
ಹೌದು ಸರ್. ಯಾಕೆಂದರೆ ಇವಾಗ ಪ್ರೆಷರ್ ಅಷ್ಟಿದೆ ಸರ್. ನನ್ನ ಕುಟುಂಬ ನಾನು ಕಾಪಾಡಬೇಕು ಅನ್ನೋ ಒಂದು
ಗೊತ್ತು ಗೊತ್ತು. ಈಗ ನಿಮ್ಮ ತಂದೆ ತಾಯಿ ಕಷ್ಟ ಬಿದ್ದು ಅಷ್ಟು ಗಂಟ ಓದಿಸ್ಬಿಟ್ಟು ನಿಮಗೆ ಕೆಲಸ ಇಲ್ಲದೆ ಇರೋದು ನಮಗೂ ಹೊಟ್ಟೆ ಉರಿತದೆ.
ಓದಿಸ್ತಾರೆ. ಹೌದು.
ನಿಮ್ಮಂಥ ಯುವಕರಿಗೆ ಕೆಲಸ ಇಲ್ದಾದ್ಮೇಲೆ ಸಾಮಾನ್ಯದ ಗಣ್ಯ ವ್ಯಕ್ತಿ ಹುಡುಗರುಗಳಿಗೆ ಕೆಲಸ ಇದ್ದದ ಹೇಳಿ ನೋಡಮ್ಮ. ಸಾಲದಕ್ಕೆ ಅವರು ಓದಿಲ್ಲ ಮಾಡಿಲ್ಲ, ನೀವು ಚೆನ್ನಾಗಿ ಓದಿದ್ದೀರಿ, ನೀವು ಓದಿದ್ರಿಂದ ನಿಮಗೆ ಕೆಲಸ ಆಗಲೇಬೇಕು. ಆದರೆ ನೀವು ಒಬ್ಬರು ನಿಂತ್ಕೊಂಡು ಓಡಾಡಿದ್ರೆ ಸಾಲದು, ಒಂದು 10 ಜನ ಲಾಸ್ಟ್ ಕಡೆ ಪಕ್ಷ ಒಂದು 20-30 ಜನ ಓಡಾಡಬೇಕು. ಬೇಡಿ, ಒಂದು 10 ಜನ ನಿಮ್ಮ ಜೊತೆಗೆ ನಿಂತ್ಕೊಂಡು ಕೈ ಜೋಡಿಸಿದ್ರೆ ಅದು ಆಯ್ತದೆ ಸರ್, ಕೆಲಸ ಹೀಗೆ ಆಗ್ತದೆ.
ನೀವು ನೋಡಬೇಕು, ತುಂಬ ಜನ ಕಂಪನಿಗಳಲ್ಲೆಲ್ಲ ಕೆಲಸ ಮಾಡೋರು. ಇವಾಗ ಈ ಹೋಟೆಲಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡೋನು ಒಂದು ದೊಡ್ಡ ಹೋಟೆಲಲ್ಲಿ, ಇಲ್ಲಾಂದ್ರೆ ಇಲ್ಲಿ ನೋಡಿ ಈ ಥರ ಒಂದು ಕಂಪನಿಯಲ್ಲಿ ಮಾಡೋನಿಗೆ ಒಂದು 20,000 ರೂಪಾಯಿ 15,000 ರೂಪಾಯಿ ಕೊಡ್ತಾರೆ.
ಮಾಡ್ತಾರೆ ಸರ್, ನೋಡಿದೀವಿ ಸರ್. ಹ್ಞೂ ಸರ್, ಸರ್ ಈ ಕೊಡ್ತಾರೆ, ಹ್ಞೂ ಹ್ಞೂ ಕೊಡ್ತಾರೆ ಸರ್.
ಆವಾಗ ನಾ ಏನಕ್ಕೆ ಡಿಗ್ರಿ ಮಾಡಬೇಕು? ನಾನು ಆರಾಮಾಗಿ ಗಾರ್ಡನ್ ಕೆಲಸ ಮಾಡ್ಕೊಂಡು ಇಲ್ಲಾಂದ್ರೆ ಡೈಲಿ ಕೂಲಿಗೆ ಮಾಡ್ಕೊ ಇರ್ಬೋದಾಗಿತ್ತಲ್ಲ.
ಹಾಂ ಹಾಂ ಸರ್, ಈ ಕಣ್ಣಲ್ಲಿ ನೋಡೋಕ್ಕಾಯ್ತಾ ಇಲ್ಲ, ಇಲ್ಲಿ ಪ್ರಪಂಚದ ವ್ಯವಹಾರ ಆಯ್ತಾ ಇರೋದು. ಸಾಮಾನ್ಯದ ವ್ಯಕ್ತಿ ಆಗಲೇ ಕೆಲಸ ಸಿಕ್ಕೋದು ನೈಟು ಕಾಯಕ್ಕೆ ಹೋಯ್ತಾನೆ, ಗುರುಕನ ವೇಷ ಹಾಕೊಂಡು ಕಾಯಕ್ಕೆ ಹೋಯ್ತಾನೆ.
ಹೌದು ಹೌದು
ಚೆನ್ನಾಗಿ ಓದ್ಬಿಟ್ಟು ಆ ಥರ ಕಾನೂನು ಆಯ್ತದೆ.
ಹೌದು.
ಆದರೆ ಇವೆಲ್ಲ ಸಿದ್ದರಾಮಯ್ಯನ ಮುಖ್ಯ ಕಿವಿಗೆ ಬೀಳಿಸ್ಬೇಕು ಸರ್. ನೀವುಗಳು ಸೇರ್ಕೊಂಡು, ಯುವಕರು ಒಂದು 10 ಜನ 20 ಜನ ಸೇರ್ಕೊಂಡು ಇದನ್ನು ಅವರು ಕಿವಿಗೆ ಬೀಳಂಗೆ ಮಾಡ್ಕೋಬೇಕು. ನೀವು ಇಲ್ಲಿ ಸುಮಾರಾಗಿರೋ MLAಗಳನ್ನ ಹಿಡ್ಕೊಂಡು ಅಲ್ಲಿಂದ ಅಲ್ಲಿಗೆ ಹೋಗಿ ಸೇರಬೇಕು. ನಿಮ್ಮದು ಇದು ಬರ್ಕೊಟ್ಟಿರ್ತಾರೆ ನೋಡಿ, ಅದನ್ನು ಅಲ್ಲೋಗಿ ಸೇರಬೇಕು. ಆವಾಗ ಅವರು ಸೇರಿದಾಗ ಒಂದು ಸೈನ್ ಪೈನ್ ಹಾಕಿ ಇಂಥ ಯುವಕರಿಗೆ ಚೆನ್ನಾಗಿ ಚೆಕ್ ಮಾಡಿಬಿಟ್ಟು ಏನು ಓದಿದಾರೋ ಏನು ಮಟ್ಟಿದಾರೋ ಅಂತ ಓದ್ಬಿಟ್ಟು ಆವಾಗ ಅವ್ರಿಗೆ ಇಂಥ ಯುವಕರಿಗೆ ಈ ಥರ ಕೆಲಸಕ್ಕೆ ದಾರಿ ಅಪ್ಲೈ ಮಾಡಿಕೊಡಿ ಅಂತ MLAಗಳಿಗೆ ಅವರು ಭರವಸೆ ಕೊಡ್ತಾರೆ. ಹ್ಞೂ ಇವರು ಈ ಲಂಚ ತಿನ್ನೋಕ್ಕೋಸ್ಕರ ಕೊಡ್ತಾರೆ ನಮಗೆ, ಆಮೇಲೆ ಕೊಡದೆ ಅವರೇ ಇಲ್ಲ.
ಇಲ್ಲ, ಹೌದು, ಹಂಗೇನು.
ಹಾಂ ಸರ್. ಹ್ಞೂ ಹಾಂ ಸರ್.
ಖುಷಿ ಆಯ್ತು ಸರ್. Thank.